ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾದ ಮಡಿವಾಳ ಮಾಚಿದೇವರ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮೋಹನಕುಮಾರಿ, ಸಮಾಜ ಮುಖಂಡರು ವೀರ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಆಚರಣೆ ಮಾಡಲಾಯಿತು. ನಂತರ ಮಾತನಾಡಿದ ಅವರು, ಶಿವಶರಣರು ಬೋಧಿಸಿದ ತತ್ವಗಳನ್ನು ಪ್ರಪಂಚದ ಪ್ರತಿಯೊಬ್ಬರೂ ತಮ್ಮ ನಿತ್ಯ ಜೀವನದಲ್ಲಿ ರೂಢಿಸಿಕೊಂಡು ಬಂದಾಗ ಮಾತ್ರ ಬದುಕಿನಲ್ಲಿ ಏಕತೆಯನ್ನು ರೂಪಿಸಿಕೊಂಡು ಮಾನವೀಯ ಮೌಲ್ಯಗಳ ಅಡಿಯಲ್ಲಿ ನೆಮ್ಮದಿಯ ಬದುಕನ್ನು ಕಾಣಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಧರಣೇಶ್, ಖಜಾಂಚಿ ನಂಜುಂಡ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿ ಚಿಕ್ಕವನ್ನ ಶೆಟ್ಟಿ, ಗೌರವಾಧ್ಯಕ್ಷ ರಾಮ್ ಶೆಟ್ಟಿ, ರುದ್ರಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ನಾಗರಾಜು, ಶ್ರೀನಾಥ್, ಸರಗೂರು ಕೃಷ್ಣ, ಇರಾನ್ ರವಿ, ಮಧ್ಯಾಹ್ನ ಬಿಸಿಯೂಟ ಸಹಾಯಕ ನಿರ್ದೇಶಕ ಎ ರಾಜು ಬಂಡಳ್ಳಿ, ದೈಹಿಕ ಶಿಕ್ಷಣ ಪರಿವೀಕ್ಷಕರು ನಾಗೇಂದ್ರಯ್ಯ, ಲಯನ್ಸ್ ಅಕಾಡೆಮಿ ಶಾಲೆ ಮುಖ್ಯ ಶಿಕ್ಷಕ ದಾಸಾಚಾರಿ, ಗೇಟ್ ಟು ತಹಶೀಲ್ದಾರ್ ಪರಶಿವಮೂರ್ತಿ, ತಹಶೀಲ್ದಾರ್ ರವೀಂದ್ರ, ಆರ್ಐ ಮುಜೀಬ್, ಶ್ರೀನಿವಾಸ, ಎಲ್ಲ ಗ್ರಾಮದ ಮಡಿವಾಳ ಸಮಾಜದ ಯಜಮಾನರು ಹಾಗೂ ಮುಖಂಡರು ಹಾಜರಿದ್ದರು.
ಸತ್ಯ ಸದಾಚಾರದೊಳಡಗಿರಲು, ಸದಾಚಾರ ಸುಜ್ಞಾನದೊಳಡಗಿರಲು, ಸುಜ್ಞಾನ ಮನೋ ಆಲಯದೊಳಡಗಿರಲು, ಮನೋ ಆಲಯವು ಧನವಾಯಿತು ಕಲಿದೇವರ ದೇವ ಅಂತಕ್ಕಂಥ ಒಂದು ಅರಿವಿನ ಒಂದು ವಚನವನ್ನು ಮಡಿವಾಳ ಮಹಾ ಮಾಚಿದೇವರು ನಮಗೆ ತಿಳಿಸ್ಕೊಡ್ತಾರೆ. ಅವರು ಶಿವಶರಣರ ಒಂದು ಕಿರಣ ಅಷ್ಟೇ ಅಲ್ಲ, ದೈವಾಂಶ ಸಂಭೂತ ಅವರು ವೀರಭದ್ರನ ಅವತಾರ ಅಂತ ಕೂಡ ಹೇಳಲಾಗುತ್ತೆ. ಜೊತೆಗೆ ಅವರು ಒಂದು ಸಾಮಾಜಿಕ ಕ್ರಾಂತಿಯ ಬೆಳಕು ಅಷ್ಟೇ ಅಲ್ಲ, ಅವರು ಹನ್ನೆರಡನೇ ಶತಮಾನದಲ್ಲಿ ಎದ್ದಂಥ ಒಂದು ಶೋಷಣೆ ವಿರುದ್ಧ ಎದ್ದಂಥ ಒಂದು ದೊಡ್ಡ ಧ್ವನಿ ಅವರು. ಒಂದು ವಚನ ಸಾಹಿತ್ಯದ ಒಂದು ಕಾಲಘಟ್ಟದಲ್ಲಿ ಹಲವಾರು ವಚನಕಾರರು, ಶಿವಶರಣರುಗಳು ಅಂದಿನ ಕಾಲದ ಜಾತೀಯತೆ, ಕಂದಾಚಾರ, ಮೂಢನಂಬಿಕೆಗಳು, ಸಮಾಜದಲ್ಲಿ ನಡೀತಕ್ಕಂಥ ಶೋಷಣೆ, ಹೀಗೆ ಹಲವಾರು ರೀತಿಯ ದೊಡ್ಡ ಸಂಪ್ರದಾಯಗಳನ್ನು ದೂರೀಕರಿಸಿ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕು, ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ತೊಡಗಿ ಅವರು ಸಾಕಷ್ಟು ಶ್ರಮವನ್ನು ವಹಿಸ್ತಾರೆ. ಅಂತ ಒಂದು ಶ್ರಮಪಟ್ಟಂತಹ ವಚನಕಾರರ ಶ್ರೇಷ್ಠ ಗುಂಪಿನಲ್ಲಿ ಜೇಡರ ದಾಸಿಮಯ್ಯನವರು, ಅಲ್ಲಮ ಪ್ರಭುಗಳು, ಬಸವಣ್ಣನವರು, ನೀಲಾಂಬಿಕೆ, ಗಂಗಾಂಬಿಕೆ, ಮಡಿವಾಳ ಮಾಚಿದೇವರು, ಹಡಪದ ಅಪ್ಪಣ್ಣನವರು, ಸತ್ಯಕ್ಕ, ಅಕ್ಕ ಮಹಾದೇವಿ, ಹೀಗೆ ಹಲವಾರು ವಚನಕಾರರು, ನೂರಾರು ವಚನಕಾರರು ಆ ಕಾಲದಲ್ಲಿ ತಮ್ಮ ದನಿಯನ್ನು ಎತ್ತಿ ಸಮಾಜದ ಒಳಿತಿಗೆ ಶ್ರಮಿಸ್ತಾರೆ.
ಅಂತಹ ಒಂದು ಶ್ರೇಷ್ಠರ ಸಾಲಿನಲ್ಲಿ ಮಡಿವಾಳ ಮಾಚಿದೇವರು ಬಸವಣ್ಣನವರಿಗೆ ಬೆನ್ನ ಬೆನ್ನೆಲುಬಾಗಿ, ಬಸವಣ್ಣನವರು ಏನು ಕ್ರಾಂತಿ ಮಾಡೋದಕ್ಕೆ ಹೊರಟರು, ಆ ಕ್ರಾಂತಿಗೆ ಬೆನ್ನೆಲುಬಾಗಿದ್ದವರು ಆ ಕಾಲದಲ್ಲಿ ಇಬ್ರು. ಇಬ್ಬರನ್ನ ನಾವು ಪ್ರಮುಖವಾಗಿ ನೆನಪಿಸ್ಕೊಳ್ತೀವಿ. ಒಂದು ಮಡಿವಾಳ ಮಾಚಿದೇವರು, ಮತ್ತೊಬ್ಬರು ಹಡಪದ ಅಪ್ಪಣ್ಣನವರು. ಹಾಗಾಗಿ ಈ ಮಡಿವಾಳ ಮಾಚಿದೇವರು ಬಸವಣ್ಣನವರು ಏನೇ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು ಅಂತಂದ್ರೆ ಮಡಿವಾಳ ಮಾಚಿದೇವರನ್ನು ಕೇಳ್ತಾ ಇದ್ರಂತೆ. ಆಗ ಮಡಿವಾಳ ಮಾಚಿದೇವರು ಅದು ಸಾಧಕ ಬಾಧಕಗಳನ್ನ ಚರ್ಚಿಸಿ.
ಲಭ್ಯ ಇರುವಂಥದ್ದು ಏನು ವಚನಗಳಿದೆ, ಆ್ಯಕ್ಚುಲಿ ಸುಮಾರು ಒಂದು ಸಾವಿರ ತನಕ ಲಭ್ಯ ಇರುವಂಥ ವಚನಗಳು. ಅದನ್ನು ಒಂದು ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಸಮಾಜದ ಒಂದು ಸಂಘನೇ ಮಾಡ್ಕೊಂಡಿದ್ದಾರೆ ಆ ಒಂದು ವಚನಗಳನ್ನೆಲ್ಲ ಇದನ್ನ ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ. ಈ ಒಂದು ಸಮುದಾಯಕ್ಕೆ ಆ ಆ ಒಂದು ಜಿಲ್ಲೆಯಲ್ಲಿ ಸಾಕಷ್ಟು ಮಹತ್ವ ಇದೆ. ಆ್ಯಂಡ್ ನಾವು ನೋಡ್ತೀವಿ ಆ್ಯಕ್ಚುಲಿ ವಚನಗಳನ್ನ ಅವರು ಇದು ಮಾಡಿದಾಗ ಅವರು ಅವ್ರ ಮೇಲೆ ಯಾವುದೇ ಒಂದು ವಚನಗಳನ್ನ ಅವ್ರು ಬರ್ಕೊಳ್ಳಲ್ಲ. ಆ ಕಾಂಟೆಂಪ್ರರಿ ಅಂತ ಏನು ಹೇಳ್ತೀವಿ ಅಥವಾ ಸಮಕಾಲೀನರು ಅಂತ ನಾವೇನು ಹೇಳ್ತೀವಿ, ಅವರ ಒಂದು ಕಾಯಕಗಳ ಒಂದು ಕುರಿತಾಗಿ ವಚನಗಳನ್ನ ಅವರು ಬರಿತಾ ಹೋಗ್ತಾರೆ. ನಾವು ಇವತ್ತು ಯಾವುದೇ ಒಬ್ಬ ವಚನಕಾರರನ್ನ ನಾವು ತೆಗೆದುಕೊಂಡ್ರೂ ಸಹ, ಯಾವುದೇ ಒಬ್ಬ ಸಮಾಜ ಸುಧಾರಕರು ಅಂತ ನಾವೇನು ಹೇಳ್ತೀವಿ ತೆಗೆದುಕೊಂಡ್ರೂ ಸಹ, ಗಾಂಧಿ ಆಗ್ಬೋದು, ಬುದ್ಧ ಆಗ್ಬೋದು, ಅಂಬೇಡ್ಕರ್ ಅವರಾಗ್ಬೋದು, ಮಡಿವಾಳ ಮಾಚಿದೇವರಾಗ್ಬೋದು, ಹಡಪದ ಅಪ್ಪಣ್ಣ ಅವರಾಗ್ಬೋದು, ಹೀಗೆ ಸಾಕಷ್ಟು ಜನಗಳನ್ನ ನಾವು ತೆಗೆದುಕೊಂಡಾಗ ಅವರು ಎಲ್ಲರೂ ಕೂಡ ಯಾವತ್ತೂ ಜಾತಿಗೆ ಒತ್ತುಗಳನ್ನ ಕೊಡಲಿಲ್ಲ, ಮೌಲ್ಯಗಳಿಗೆ ಒತ್ತುಗಳನ್ನ ಕೊಟ್ಟರು. ಮೌಲ್ಯಗಳು ಸಮಾಜನ ಸುಧಾರಣೆಗೆ ಸಂಬಂಧಪಟ್ಟಂತೆ, ಮಹಿಳೆಯರ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ವಿವಿಧ ಸ್ತರಗಳ ಒಂದು ಪ್ರಗತಿಗೆ ಸಂಬಂಧಪಟ್ಟಂತೆ ಒತ್ತುವರಿನ ಕೊಟ್ಟುವಂಥದ್ದು. ಸೊ ಆ ಒಂದು ಸುಧಾರಕರ, ಆ ಒಂದು ನಮ್ಮ ಮಹನೀಯರ ಒಂದು ಜಯಂತಿನ ನಾವು ಇವತ್ತು ತಾಲೂಕಿನಲ್ಲಿ ಆಚರಣೆ ಮಾಡಿರ್ತೀವಿ. ಈ ಒಂದು ಆಚರಣೆಗೆ ನಮ್ಮ ಸಮಾಜದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖಂಡರು ಮತ್ತು ಸಮಾಜದ ಎಲ್ಲ ಜನರು ಇವತ್ತು ನಾವು ಸೇರಿರ್ತೇವೆ. ಎಲ್ಲರಿಗೂ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ನಾನು ವಂದನೆಗಳನ್ನ ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾಧ್ಯಮ ಮಿತ್ರರು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷೀಕರಿಸಿರ್ತಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾನು ವಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ತೆರನಾಗಿ ನಮ್ಮ ಇಡೀ ಸರಗೂರು ತಾಲೂಕಿನ ವಿವಿಧ ಸಂಘಟನೆಯ ಕೆಲವೊಂದು ಮುಖಂಡರು ಕೂಡ ಇಲ್ಲಿ ಹಾಜರಿದ್ದೀರಿ. ಅವ್ರುಗಳಿಗೂ ಕೂಡ ನಾನು ಈ ಮುಖಾಂತರ ವಂದನೆಗಳನ್ನ ಹೇಳ್ತೀನಿ.